ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಕತೆ ಅನುಭವ. ಭೂಪತಿ ರಾಜು ಅನ್ನೋ ಒಬ್ಬ ಜಮೀನ್ದಾರರು ಸುರೇಂದ್ರಪುರದಲ್ಲಿ ವಾಸ ಮಾಡ್ತಿದ್ರು. ಅವ್ರಂದ್ರೆ ಆ ಊರಿನ ಪ್ರಜೆಗಳಿಗೆ ತುಂಬಾನೇ ಗೌರವ ಇತ್ತು. ಅವರು ಬೇರೆ ಬೇರೆ ಊರಲ್ಲಿ ತುಂಬಾ ದೊಡ್ಡ ದೊಡ್ಡ ವ್ಯಾಪಾರ ಮಾಡಿ ತುಂಬಾ ಚೆನ್ನಾಗಿ ದುಡ್ಡನ್ನ ಸಂಪಾದಿಸ್ತಿದ್ರು. ಅವರಿಗೆ ಇಬ್ರು ಮಕ್ಳಿದ್ರು, ರಘುಪತಿ ಹಾಗೂ ಚಲಪತಿ. ಒಂದಿವ್ಸ ವ್ಯಾಪಾರಕ್ಕಾಗಿ ಅವರು ಬೇರೆ ಊರಿಗೆ ಹೋಗ್ತಾರೆ. ಸಾಯಂಕಾಲ ಆದ್ರೂ ಅವರಪ್ಪ ಮನೆಗ್ ಬಂದಿಲ್ಲ ಅಂತ ಚಲಪತಿ ತುಂಬಾ ಹೆದರ್ಕೊಂಡು ಅವ್ರ ಅಣ್ಣನ ಹತ್ರ ಹೋಗ್ತಾರೆ.
ಅಣ್ಣ, ಅಪ್ಪ ವ್ಯಾಪಾರ ಮಾಡೋಕೆ ತುಮಕೂರು ಹೋದ್ರಲ್ವಾ? ಇನ್ನೂ ಬಂದಿಲ್ಲ. ನನಗ್ಯಾಕೋ ಭಯ ಆಗ್ತಾ ಇದೆ. ಹೌದು, ನಡಿ, ಏನ್ ನಡೀತೋ ತಿಳ್ಕೊಳ್ಳೋಣ.
ಹಾಗೆ ಅಣ್ಣ ತಮ್ಮಂದಿರಿಬ್ರು ಅಲ್ಲಿಂದ ಹೊರಟು ಅವ್ರಪ್ಪನ ಹುಡ್ಕಕ್ಕೆ ಹೋಗ್ತಾರೆ. ಅವಾಗ ದಾರಿಯಲ್ಲಿ ಇಬ್ರು ವ್ಯಕ್ತಿನ ನೋಡ್ತಾರೆ.
ಏನಪ್ಪ, ನೀವ್ಯಾಕೆ ಈ ಸಮಯದಲ್ಲಿ ಇಲ್ಲಿ ಬಂದಿದ್ದೀರಾ? ನೋಡ್ತಿದ್ರೆ ಏನೋ ಅಪಾಯದಲ್ಲಿರೋ ಥರ ಇದ್ದೀರಾ. ಹೌದು, ತಂದೆಯವರು ಕತ್ಲಾದ್ರೂ ಇನ್ನೂ ಮನೆಗೆ ಬಂದಿಲ್ಲ, ಅದಕ್ಕೆ ಸ್ವಲ್ಪ ಭಯ ಆಗ್ತಿದೆ. ಹೌದಾ, ಸರಿ ಬನ್ನಿ ನೋಡೋಣ. ನಾನು ಯೋಗ ಎತ್ತಿನ ಬಂಡಿ ತಗೊಂಬರ್ತೀನಿ. ತುಮಕೂರ್ಗೆ ಹೋಗೋ ಮಾರ್ಗದಲ್ಲೇ ನಾವು ಹೋಗೋಣ, ದಾರಿಲಿ ಕಾಣಿಸ್ಬೋದು
ಅಂತ ತಕ್ಷಣ ಹೋಗಿ ಅಲ್ಲಿರೋ ಎತ್ತಿನ ಗಾಡಿನ ತಗೊಂಬರ್ತಾರೆ. ನಾಲ್ಕು ಜನ ಸೇರಿ ಎತ್ತಿನ ಗಾಡಿ ಮೇಲೆ ಹೋಗ್ತಿದ್ರು. ಹಾಗೆ ತುಂಬಾ ದೂರ ಹೋದ್ಮೇಲೆ ನಡಿಯಕ್ಕೆ ಸ್ವಲ್ಪನೂ ಶಕ್ತಿ ಇಲ್ದಿರ ನಡ್ಕೊಂಬರ್ತಿರೋ ಭೂಪತಿ ರಾಜುನ ನೋಡ್ತಾರೆ.
ದಣಿ, ನೀವೇನ್ ದಣಿ ನಡ್ಕೊಂಡು ಬರ್ತಾ ಇದ್ದೀರಾ? ಒಂದ್ ಮಾತು ಹೇಳಿದ್ರೆ ಊರೆಲ್ಲ ಬಂದು ಬರ್ತಾ ಇತ್ತಲ್ಲ ದಣಿ. ಅಯ್ಯೋ, ನಾನು ನನ್ನ ವ್ಯಾಪಾರ ಮಾಡೋದಕ್ಕೋಸ್ಕರ ಬಂದಿದ್ನಲ್ಲ, ನಿಮಗೆ ಯಾಕೆ ಶ್ರಮ? ಅಯ್ಯೋ, ಅದ್ಯಾಕೆ ಹಂಗೆ ಹೇಳ್ತೀರಾ? ನೀವು ಊರಿಗೋಸ್ಕರ ಎಷ್ಟು ಮಾಡಿಲ್ಲ, ನಿಮಗೋಸ್ಕರನೂ ಕನಿಷ್ಠ ಈ ಚಿಕ್ಕ ಸಹಾಯನೂ ಮಾಡಬಾರ್ದಾ? ಆಯ್ತು ಬಿಡಿ, ನಡೀರಿ ಹೋಗೋಣ
ಅಂತ ಹೇಳಿ ಭೂಪತಿ ರಾಜುನು ಆ ಎತ್ತಿನ ಗಾಡಿಯಲ್ಲಿ ಕೂತ್ಕೋತಾರೆ. ಸ್ವಲ್ಪ ಹೊತ್ತಲ್ಲೇ ಅವರೆಲ್ಲ ಕ್ಷೇಮವಾಗಿ ಮನೆಗೆ ಸೇರ್ಕೋತಾರೆ. ಹಾಗೆ ಸ್ವಲ್ಪ ದಿವಸದಲ್ಲೇ ಅವರಿಬ್ಬರ ಮಕ್ಕಳು ತನ್ನ ತಂದೆಯ ವ್ಯಾಪಾರದಲ್ಲಿ ಸಹಾಯ ಮಾಡಕ್ಕೆ ಶುರು ಮಾಡ್ತಾರೆ. ಅವರ ತಂದೆಗ್ ಬರೋ ದುಡ್ಡು ಮತ್ತು ಅವ್ರು ಮಾಡೋ ಸಹಾಯಗಳನ್ನೆಲ್ಲ ನೋಡಿ ಅವರ ಚಿಕ್ಕ ಮಗನಿಗೆ ಇಷ್ಟ ಆಗ್ಲಿಲ್ಲ. ಹಾಗೆ ಒಂದಿನ ಮನೇಲಿ ಇಬ್ರೇ ಇರೋವಾಗ ಚಲಪತಿ ಅವರ ತಂದೆಯ ಹತ್ರ ಬಂದು,
ಬಾ ಮಗನೇ ಚಲಪತಿ, ತಗೋ ಈ ಹಣ ತಗೊಂಡೋಗಿ ನಮ್ಮ ಊರಿನ ಗುಡಿಗೆ ಕೊಟ್ಬಾರೋ. ಅಪ್ಪ, ನೀವಿಷ್ಟೊಂದು ಕಷ್ಟಪಟ್ಟು ಸಂಪಾದನೆ ಮಾಡೋ ಹಣನ ಹಿಂಗೆ ದಾನ ಧರ್ಮ ಮಾಡ್ಕೊಂಡು ಹೋದ್ರೆ ನಮಗೆಲ್ಲ ಹಣ ಇರುತ್ತೆ? ಚಲಪತಿ, ನಮ್ಮ ಬೇಡಿಕೆಗಳು ತೀರ್ತಾ ಇದೆಯಲ್ವೋ, ಅಷ್ಟು ಸಾಕಲ್ವಾ? ಹಣ ನಮ್ಮ ಹತ್ರ ಇದ್ರೆ ನಾವೇನ್ ಮಾಡ್ತೀವಿ? ನೀವು ಹೇಳ್ತಾರ ನನ್ನ ಕಿವಿಗೇನು ಹೋಗ್ಬಿಡ್ತಾ ಇಲ್ಲಪ್ಪ. ನೀವು ಹಿಂಗೆ ಮಾಡ್ತಾ ಇದ್ರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು ಕೂಡ ಎಲ್ಲರ ಥರ ಬೇರೆಯವ್ರ ಹತ್ರ ಸಹಾಯ ಕೇಳೋ ಸ್ಥಿತಿಗೆ ಬರ್ತೀವಿ. ಹಾಗ್ಯಾಕಾಗುತ್ತೋ? ಸರಿ, ಅದೇ ಪರಿಸ್ಥಿತಿ ಬರ್ತದೆ ಅನ್ಕೊಂಡ್ರೆ ಆ ಕಷ್ಟ ನಿಮ್ವರೆಗೂ ಬರದೇ ಇರೋ ಹಾಗೆ ನಾನು ನೋಡ್ಕೊಂತೀನಿ ಬಿಡು. ಅಣ್ಣನ ಥರ ನಂದೇನು ಮಂದ ಬುದ್ಧಿ ಅಲ್ಲಪ್ಪ. ನಾನು ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನನಗೆ ಬರಬೇಕಾಗಿರೋ ಆಸ್ತಿನೆಲ್ಲ ನಾನು ಕೊಟ್ಬಿಟ್ರೆ ನಾನು ಪಕ್ಕದ ದೇಶಕ್ಕೆ ಹೋಗಿ ವ್ಯಾಪಾರ ಮಾಡ್ಕೊಳ್ತೀನಿ.
ಆಸ್ತಿ ಹಂಚೋದಂದ್ರೇನು? ಅಷ್ಟಕ್ಕೂ ನಿನಗಿನ್ನೂ ವ್ಯಾಪಾರ ಮಾಡುವಂಥ ವಯಸ್ಸಾಗಿಲ್ಲ. ಆ ವಯಸ್ಸು ಬಂದ ಮೇಲೆ ನಾನೇ ನಿನ್ನ ಕೈಲಿ ವ್ಯಾಪಾರ ಮಾಡಿಸ್ತೀನಿ. ಈಗ ಅಣ್ಣನ ಜೊತೆಗೆ ನಡಿ, ಅವನೊಬ್ಬನೇ ಮೂಟೆಗಳನ್ನೆಲ್ಲ ಬಂಡಿಗೆ ಹಾಕ್ತಾ ಇರ್ಬೋದು ನೋಡು.
ಅದನ್ನ ಕೇಳಿ ಚಲಪತಿ ತುಂಬಾ ಕೋಪ ಮಾಡ್ಕೊಂಡು ಅವ್ರ ಅಣ್ಣನ ಹತ್ರ ಹೋಗ್ತಾರೆ. ಅಲ್ಲಿ ಕೆಲ್ಸ ಮಾಡ್ತಿರೋ ಅವ್ರ ಅಣ್ಣನ ನೋಡಿ,
ಅಣ್ಣ, ನಾನು ನಿಂತರ ಮೂಟೆ ಹೊರೋ ಕೆಲಸ ಮಾಡೋಕ್ಕಾಗಲ್ಲ. ನಿನ್ನಂಗೆ ಮೂಟೆ ಹೊರೋ ಶಕ್ತಿ ಕೂಡ ನನಗಿಲ್ಲ. ನನಗೆ ಬುದ್ಧಿಶಕ್ತಿ ಮಾತ್ರ ಇರೋದು. ನಾನು ಅದರಲ್ಲೇ ಬದುಕಬೇಕು ಅನ್ಕೊಂಡಿದ್ದೀನಿ. ಅದಕ್ಕಿಂತ ಸಂತೋಷ ಏನಿದೆಯೋ ತಮ್ಮ, ನಿನಗನ್ನಿಸ್ದಂಗೆ ಮಾಡು, ಇಲ್ಲ ಅಂದ್ರೆ ನನಗೀಗ ಕೆಲಸ ಮಾಡೋಕ್ ಬಿಡು
ಅಂತ ಹೇಳಿ ಅವ್ರ ಪಾಡಿಗೆ ಅವ್ರ ಕೆಲ್ಸನ ನೋಡ್ತಾರೆ ರಘುಪತಿ. ಅಣ್ಣ ಹತ್ರ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೋದ ಚಲಪತಿಗೆ ರಘುಪತಿ ಹೇಳಿದ ಉತ್ತರ ಅವರಿಗೆ ಇಷ್ಟನೇ ಆಗ್ಲಿಲ್ಲ. ಇನ್ನ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಅನ್ಕೊಂಡು ಚಲಪತಿ ಅವ್ರಪ್ಪ ಹತ್ರ ಹಗಲು ರಾತ್ರಿ ಅಂತ ನೋಡ್ದಿರ, ಸಮಯ ಸಂದರ್ಭ ನೋಡ್ದಿರ ಆಸ್ತಿ ಬರ್ಕೊಡೋದ್ರ ಬಗ್ಗೆ ಅವರಪ್ಪ ಹತ್ರ ಮಾತಾಡ್ತಾನೆ ಇದ್ರು.
ಲೋ ತಮ್ಮ, ನಾನು ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೀನಿ, ನಿನ್ ತಂದೆನ ಯಾವುದೋ ವಿಷಯದಲ್ಲಿ ಹಿಂಸೆ ಕೊಡ್ತಾ ಇದೀಯ. ಅವ್ರಿಗೆ ಆ ರೀತಿ ಮಾಡೋದು ಒಳ್ಳೇದಲ್ಲ ಕಣೋ. ನಿಂಗೇನು ಗೊತ್ತು ಅಂತ ಮಾತಾಡ್ತಾ ಇದೀಯ ಅಣ್ಣ? ನೀನೊಬ್ಬ ಹಳ್ಳಿ ಗೊಗ್ಗು, ನಿನಗೆ ಸ್ವಂತವಾಗಿ ಯೋಚನೆ ಮಾಡೋ ಬುದ್ಧಿಶಕ್ತಿನೇ ಇಲ್ಲ. ನನ್ನೂ ಕೂಡ ನಿಂತರನೇ ಯೋಚನೆ ಮಾಡೋಕೆ ಹೇಳ್ತೀಯಾ ಏನೋ? ಚಲಪತಿ, ಇದೇನಾ ನಿನ್ನ ಸಂಸ್ಕಾರ? ಚಿಕ್ಕವರು ದೊಡ್ಡವರು ಅನ್ನೋ ವ್ಯತ್ಯಾಸ ಇಲ್ಲದೆ ಮಾತಾಡ್ತಾ ಇದೆಯಲ್ಲ. ನಿನ್ನಿಂದ ಈಗ ನಮಗೆ ಸಾಕಾಗ್ಬಿಡಿದೆ. 2 ದಿನದಲ್ಲಿ ನಿನಗೆ ಬರಬೇಕಾದ ಆಸ್ತಿ ದುಡ್ಡಿನ ರೂಪದಲ್ಲಿ ಕೊಡ್ತೀನಿ. ವ್ಯಾಪಾರನೇ ಮಾಡ್ಕೊಳ್ತೀಯೋ, ಹಣದ ಮೇಲೆ ಎಕ್ಕಿ ಕುಣಿದಾಡ್ತೀಯೋ ನಿನ್ನಿಷ್ಟ
ಅಂತ ಹೇಳಿ ಭೂಪತಿ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಹಾಗೆ ಸ್ವಲ್ಪ ದಿವಸ ಕಳೆದ್ಮೇಲೆ ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ ಮಾತಾಡಿ ಆಸ್ತಿ ಲೆಕ್ಕನ ನೋಡಿ ಚಲಪತಿಗೆ ಕೊಡ್ಬೇಕಾಗಿರೋ ಆಸ್ತಿನ ದುಡ್ಡಿನ ರೂಪದಲ್ಲಿ ಭೂಪತಿ ರಾಜು ಚಲಪತಿಗೆ ಕೊಡ್ತಾರೆ. ಚಲಪತಿ ಖುಷಿಯಾಗಿ ಹಣನ ತಗೊಂಡು ಅಲ್ಲಿಂದ ಪಕ್ಕದ ದೇಶಕ್ಕೆ ಹೋಗ್ತಾರೆ
ಇನ್ನು ನಾನು ಏನ್ ಬೇಕಾದ್ರೂ ಮಾಡೋ ಅಷ್ಟು ದುಡ್ಡು ನನ್ನ ಹತ್ರ ಇದೆ. ಇನ್ನು ನನಗೆ ಅಡ್ಡ ಮಾತಾಡೋಕ್ಕೂ ಕೂಡ ಯಾರೂ ಇಲ್ಲ. ವ್ಯಾಪಾರ ಮಾಡಬೇಕು ಅನ್ಕೊಂಡೆ, ಆದರೆ ಏನ್ ವ್ಯಾಪಾರ ಅಂತ ಇನ್ನೂ ಗೊತ್ತಿಲ್ವೇ. ಸರಿ, ಇವತ್ತಿಗೆ ಈ ಹೊಸ ಪ್ರದೇಶ ನೋಡ್ಕೊಂಬರ್ತೀನಿ
ಅಂತ ಹೇಳಿ ಆಚೆ ಹೋಗ್ತಾರೆ. ಆಗ ಹೋಗ್ತಿರೋವಾಗ ಆ ಊರಿನ ತುಂಬಾ ಜನ ಯಾವ್ದೋ ಒಂದ್ ಕಡೆ ಕೂತ್ಕೊಂಡಿರೋದನ್ನ ನೋಡಿ ಚಲಪತಿ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ತುಂಬಾ ಜನ ಕುತ್ಕೊಂಡು ಕುಡಿತಿರೋದನ್ನ ನೋಡಿ ಚಲಪತಿಗೆ ಅದು ತುಂಬಾನೇ ಇಷ್ಟ ಆಗತ್ತೆ. ಚೆನ್ನಾಗಿರುತ್ತೆ ಅಂತ ಅವರು ಕುಡಿಯಕ್ ಶುರು ಮಾಡ್ತಾರೆ. ಈ ತರ ಯಾವ ವ್ಯಾಪಾರ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಅವ್ರ ರೂಮಲ್ ಕುತ್ಕೊಂಡು ದಿನ ಪೂರ್ತಿ ಕುಡಿತಾ ಹಾಗೆ ಟೈಮ್ ವೇಸ್ಟ್ ಮಾಡ್ತಾರೆ ಚಲಪತಿ. ಅಲ್ಲೇ ಅವರಿಗೆ ಇನ್ನ ಕೆಲವೊಬ್ರು ಸ್ನೇಹಿತರು ಸಿಗ್ತಾರೆ. ಎಲ್ಲರೂ ಸೇರಿ ಡೈಲಿ ಕುಡಿಯೋದು ಹಾಗೂ ಜೂಜಾಟ ಆಡೋದು ಶುರು ಮಾಡ್ತಾರೆ. ಹೀಗೆ ಅವ್ರತ್ರ ಇರೋ ಎಲ್ಲ ದುಡ್ಡು ಖರ್ಚಾಗತ್ತೆ. ಇಷ್ಟು ದಿವಸ ಅವ್ರ ಜೊತೆನೇ ಇದ್ದಿದ್ದ ಅವ್ರ ಫ್ರೆಂಡ್ಸ್ ಎಲ್ಲ ಈಗ ಅವ್ರತ್ರ ಮಾತಾಡೋದನ್ನೇ ಬಿಟ್ಬಿಡ್ತಾರೆ.
ಅಯ್ಯೋ, ನಾನು ತಗೊಬಂದ ಹಣ ಎಲ್ಲ ಆಗೋಯ್ತು. ನಿನ್ನೆವರೆಗೂ ಸ್ನೇಹಿತರು ಅಂತ ಅನ್ಕೊಂಡಿದ್ದವರೆಲ್ಲ ಇವತ್ತು ನನ್ನ ಹತ್ರ ಮಾತಾಡ್ತಾನೆ ಇಲ್ವಲ್ಲ. ಅಪ್ಪ ಅಣ್ಣ ಎಷ್ಟು ಹೇಳಿದ್ರು ಕೇಳ್ದೇನೆ ವ್ಯಾಪಾರ ಮಾಡಬೇಕು ಅನ್ಕೊಂಡು ಬಂದೆ, ಅವ್ರನ್ನ ಎದುರಾಕೊಂಡು ಬಂದೆ. ಇವತ್ತು ಮನೆಗೆ ಹೋಗೋ ಅರ್ಹತೆ ಕೂಡ ನನಗಿಲ್ಲ.
ಇಲ್ಲೇ ಯಾವುದೋ ಕೂಲಿ ಗಿಲಿ ಮಾಡ್ಕೊಂಡು ಬದುಕಬೇಕಾಗಿರೋದೆ
ಅಂತ ಯೋಚನೆ ಮಾಡಿ ಕೆಲ್ಸನ ಹುಡ್ಕಕ್ಕೆ ಶುರು ಮಾಡ್ತಾರೆ. ಆದ್ರೆ ಅವರಿಗೆ ಅವ್ರಿದುವರ್ಗೂ ಯಾವ್ದೇ ಕೆಲ್ಸ ಮಾಡ್ದೇ ಇರೋದ್ರಿಂದ ಅವ್ರಿಗದ್ರಲ್ಲಿ ಅನುಭವನೂ ಇರ್ಲಿಲ್ಲ. ಅವ್ರಿಗೆ ಯಾವ್ದೇ ಕೆಲ್ಸನ ಸರಿಯಾಗಿ ಮಾಡಕ್ಕಾಗ್ಲಿಲ್ಲ. ಹಾಗೆ ಯಾರೂ ಅವ್ರಿಗೆ ಕೆಲ್ಸನೂ ಕೊಡ್ದಿರೋದ್ರಿಂದ ಹಸಿವನ್ನ ತಡಿಯಕ್ಕಾಗ್ದಿರ ಅವ್ರು ಭಿಕ್ಷೆ ಬೇಡಕ್ಕೂ ಶುರು ಮಾಡ್ತಾರೆ. ತನ್ನ ಪರಿಸ್ಥಿತಿಯನ್ನ ನೋಡಿ ಅವ್ರಿಗೆ ತುಂಬಾನೇ ಅಸಹ್ಯ ಅನ್ನಿಸ್ತಿತ್ತು. ಅಲ್ಲಿರೋ ಜನ ಎಲ್ಲ ಇವ್ರು ಯಾವ್ದಕ್ಕೂ ಲಾಯಕ್ಕಿಲ್ಲ ಅನ್ನೋ ತರ ನೋಡೋದನ್ ನೋಡಿ ಚಲಪತಿಗೆ ತುಂಬಾ ಬೇಜಾರಾಗತ್ತೆ.
ಹೀಗೆ ಹಸುಕೊಂಡು ಇರೋದು ನನ್ನ ಕೈಲಿ ಆಗ್ತಾ ಇಲ್ಲ. ಹೇಗೋ ಊರಿಗೋಗಿ ತಂದೆ ಹತ್ರನೇ ಕೆಲಸ ಮಾಡ್ತೀನಿ. ಅವ್ರನ್ನ ತಂದೆ ಅಂತ ಕರೆಯೋ ಹಕ್ಕು, ಮನೆಗಿರೋ ಹಕ್ಕು ಕೂಡ ಹೆಂಗೋ ಕಳ್ಕೊಂಬಿಟ್ಟೆ. ಕನಿಷ್ಠ ಪಕ್ಷ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಅವ್ರ ಜೊತೆ ಕೆಲಸ ಆದರೂ ಮಾಡ್ತೀನಿ. ಹಸುವಾದರೂ ನೀಗುತ್ತೆ. ತಂದೆ ಒಪ್ಕೊಳ್ತಾರೆ ಅನ್ನೋ ನಂಬಿಕೆ ಮೇಲೆ ಹೋಗ್ತಾ ಇದ್ದೀನಿ
ಅಂತ ಅನ್ಕೊಂಡು ಅವರೊಬ್ರೇ ಯಾವ್ದ್ಯಾವ್ದೋ ಜಾಗಕ್ಕೆ ಒಬ್ರೇ ಪ್ರಯಾಣ ಮಾಡಕ್ಕೆ ಶುರು ಮಾಡ್ತಾರೆ. ಹಾಗೆ ತುಂಬಾ ದಿವಸ ಕಳೆದ್ಮೇಲೆ ಅವರು ಅವ್ರ ಊರಿಗೆ ಹೋಗ್ತಾರೆ. ಹೊಲದಲ್ಲಿ ಕೆಲ್ಸ ಮಾಡಿಸ್ತಿರೋ ಭೂಪತಿ ದೂರದಿಂದ ಚಲಪತಿ ಬರೋದನ್ನ ನೋಡ್ತಾರೆ.
ನನ್ನ ಕಣ್ಣಲ್ಲಿ ನಾನು ನಂಬಾರ್ದು ಅಂತ ಅನ್ಕೊಂಡಿದ್ದೀನಿ. ಯಾವುದೇ ಪರಿಸ್ಥಿತಿಲಿ ಅವನು ಮಾತ್ರ ಚಲಪತಿ ಆಗಿರಬಾರ್ದು
ಅಂತ ಭೂಪತಿ ತನ್ನಲ್ಲಿ ತಾನೇ ಅನ್ಕೊಂಡು ಹೊಲ್ದಲ್ ಕೆಲ್ಸ ಮಾಡ್ತಿರೋ ವ್ಯಕ್ತಿನ ಯಾರ್ ಬರ್ತಿದ್ದಾರೋ ಅಂತ ನೋಡಕ್ಕೆ ಕಳಿಸ್ತಾರೆ. ಆ ವ್ಯಕ್ತಿ ಅವ್ರತ್ರ ಹೋಗ್ತಿರೋವಾಗ ಒಂದ್ ಸ್ವಲ್ಪನೂ ಶಕ್ತಿನೇ ಇಲ್ದಿರೋ ಚಲಪತಿ ಅಲ್ಲೇ ತಲೆ ಸುತ್ತಿ ಕೆಳಗ್ ಬಿದ್ದೋಗ್ತಾರೆ. ಅದು ಚಲಪತಿ ಅಂತ ಗೊತ್ತಾಗಿದ್ ತಕ್ಷಣ ಭೂಪತಿ ಹೋಗಿ ಅವ್ರನ್ನ ತಕ್ಷಣ ಮನೆಗ್ ಕರ್ಕೊಂಡ್ ಹೋಗಿ ಅವ್ರಿಗೆ ಹೊಟ್ಟೆ ತುಂಬಾ ಊಟ ಕೊಡ್ತಾರೆ.
ಅಪ್ಪ, ನನಗೆ ನಿಮ್ಮನ್ನ ಅಪ್ಪ ಅಂತ ಕರೆಯೋ ಹಕ್ಕು ಕೂಡ ಇಲ್ಲ. ನಿಮ್ಮ ನಂಬಿಕೆ ಎಲ್ಲ ಹಾಳು ಮಾಡಿದೆ. ನನಗೆ ಯಾವ ಕೆಲಸ ಮಾಡಿದ್ರೂ ಆಗ್ತಾ ಇಲ್ಲ. ಕನಿಷ್ಠ ನಿಮ್ಮ ಹತ್ರನೇ ಯಾವುದೋ ಒಂದು ಕೆಲಸಕ್ಕಿಟ್ಕೊಳ್ಳಿ ಅಪ್ಪ. ಕೆಲಸ ಕಲಿಸ್ರಿ. ಕಷ್ಟಪಟ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತೀನಿ. ಕನಿಷ್ಠ ಎರಡು ಹೊತ್ತು ಊಟ ಹಾಕಿದ್ರೆ ಸಾಕು. ಚಲಪತಿ, ನೀನು ಹಂಗೆ ಮಾತಾಡಬೇಡವೋ. ನಿನ್ ತಪ್ಪು ನೀನ್ ತಿಳ್ಕೊಂಡಿದೀಯ, ಅಷ್ಟು ಸಾಕು. ಮೊದಲು ಆ ಬಟ್ಟೆ ಮಾರಿಸ್ಕೊಂಡ್ ಬಾ ಹೋಗು
ಅಂತ ಹೇಳಿ ರಘುಪತಿ ಬಟ್ಟೆನ ಕೊಡ್ತಾರೆ. ಚಲಪತಿ ವಾಪಸ್ ಬಂದ್ರು ಅಂತ ಹೇಳಿ ಆ ಊರಲ್ಲಿರೋ ಎಲ್ಲರಿಗೂ ಊಟ ಹಾಕ್ಸಕ್ಕೆ ಸಿದ್ಧರಾಗ್ತಾರೆ. ಚಲಪತಿ ಮನೆಗ್ ಬಂದಿರೋ ವಿಷ್ಯ ಕೇಳಿ ರಘುಪತಿನೂ ಮನೆಗ್ ಬಂದು ಚಲಪತಿ ಹತ್ರ ಮಾತಾಡಕ್ ಹೋಗ್ತಾರೆ.
ಚಲಪತಿ, ಹೇಗಿದ್ಯೋ? ನಿನ್ ವ್ಯಾಪಾರ ಹೆಂಗ್ ನಡೀತಾ ಇದೆ? ಇಷ್ಟು ದಿನ ಕಾಣಿಸ್ಲಿಲ್ಲ ಸರಿ, ನಮಗೆ ಎಷ್ಟು ಬಾಧೆ ಆಯ್ತು ಗೊತ್ತಾ? ಈಗಾದ್ರೂ ತಿರುಗಿ ಬಂದಿಯಲ್ಲ, ಅದೇ ಸಂತೋಷ. ಅಣ್ಣ, ನಿಮ್ಮನ್ನೋ ತಂದೆನ ಎಷ್ಟು ದೊಡ್ಡ ಮಾತಾಡಿದ್ರು ನೀವು ತಪ್ಪಾಗಿ ತಿಳ್ಕೊಳ್ದೆ ಇಷ್ಟು ಪ್ರೀತಿನ ಹೆಂಗ್ ತೋರಿಸ್ತಾ ಇದ್ದೀರ ಅಣ್ಣ? ನೀನು ಚಿಕ್ಕ ಹುಡುಗ ಕಣೋ, ನಿನ್ನ ಮಾತುಗಳಿಗೆ ನಾನು ಬೇಜಾರು ಮಾಡ್ಕೊಳ್ತೀನ? ನಡಿ, ಊರಿಗೆಲ್ಲ ಊಟ ಹಾಕ್ಸೋಣ.
ಅಂತ ಹೇಳಿ ಊರಲ್ಲಿರೋ ಎಲ್ಲರಿಗೂ ಊಟ ಹಾಕಿಸ್ತಾರೆ. ಅವತ್ತಿನಿಂದ ಚಲಪತಿ ಅವ್ರಪ್ಪ ಮತ್ತೆ ಅವ್ರ ಅಣ್ಣ ಹೇಳೋ ಮಾತನ್ನ ಕೇಳಿ ಅವರ ಹೊಲದಲ್ಲೇ ಕೆಲ್ಸ ಮಾಡ್ಕೊಂಡು ಖುಷಿಯಾಗಿದ್ರು. ಇದೇ ಇವತ್ತಿನ ಕತೆ ಅನುಭವ. ನಮ್ ಸ್ಟೋರಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.